ಪರಿಮಿತಿ ಒಳಗಡೆ ರಸ್ತೆ ಕಾಮಗಾರಿಗೆ ಪೂಜೆಯನ್ನು ಮಾಡಿದ್ದೀವಿ. ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಇದರ ಜೊತೆಗೆ ದೊಡ್ಡಬಣಸ್ವಾಡಿಯ ಗದ್ದೆ ಬೈಲು ಮತ್ತು ಬ್ರಿಡ್ಜ್ಗೆ ಐದು ಕೋಟಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಅದು ಇನ್ನೊಂದು ತಿಂಗಳಲ್ಲಿ ಕೆಲಸ ಮುಗೀತದೆ. ಮತ್ತು ಚಿಕ್ಕಬಣಸ್ವಾಡಿಯಿಂದ ದೊಡ್ಡ ಬಣಸ್ವಾಡಿಗೆ ಬರುವಂಥ ರಸ್ತೆ ಅಭಿವೃದ್ಧಿಗೆ ಒಂದೂವರೆ ಕೋಟಿ ಹಾಕಿದ್ವಿ. ದೊಡ್ಡ ಬಣಸ್ವಾಡಿಯ ಮುಖ್ಯ ರಸ್ತೆ, ಊರೊಳಗಡೆ ಮುಖ್ಯ ರಸ್ತೆಗೆ ಐವತ್ತು ಲಕ್ಷ ಹಾಕಿದ್ವಿ. ಐದು, ಆರೂವರೆ, ಏಳು ಕೋಟಿ ಕಾಮಗಾರಿಗೆ ಇನ್ನೂ ಭೂಮಿ ಪೂಜೆ ಮಾಡೋದು ಬಾಕಿ ಇದೆ. ಶೀಘ್ರದಲ್ಲೇ ಅದರದ್ದು ಕೂಡ ಮಾಡಿ ದೊಡ್ಡ ಬಣಸ್ವಾಡಿ, ಚಿಕ್ಕಬಣಸ್ವಾಡಿ, ವನಾಯಕನಹಳ್ಳಿ, ಒಡೆಘಟ್ಟ, ಈಚಗೆರೆ, ಈಚಗೆರೆಗೆ ಐದು ಕೋಟಿ, ಡಣಾಯಕಪುರಕ್ಕೆ ಹೋಗೋ ರಸ್ತೆಗೂ ಕೂಡ ಟೆಂಡರ್ ಮುಗಿದಿದೆ, ಅದಕ್ಕೆ ಭೂಮಿ ಪೂಜೆ ಮಾಡಬೇಕು. ಹೀಗೆ ಒಡೆಘಟ್ಟ ಪಂಚಾಯತಿಗೆ ಸರಿಸುಮಾರು ನಲವತ್ತು ಕೋಟಿ ರೂಪಾಯಿಯನ್ನು ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದುಡ್ಡು ಬಂದಿರಲಿಲ್ಲ, ನಾವು ಹಾಕಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಈಗ ನಾನು ಹೋಗ್ಬೇಕಲ್ಲ, ಒಂದು ಎರಡು ಮೂರು ಸಾವಿರ ಆಗ್ಬಿಡುತ್ತೆ. ಒಂದು ನಿಮಿಷ ನೀರು ಕೊಡ್ರಿ ಐನೂರೇ ಕೊಡ್ರಿ. ಹೆಂಗ ಹೆಣ್ಮಕ್ಳು
ನೀವು ಪುರೋಹಿತರು ಅಂತ ಅಲ್ಲೇ ಸರ್.
ಇಲ್ಲ ಇಲ್ಲ ಅದು
ಪೂಜಾರಿ ಒಂಚೂರು ಹಿಂದೆ ಬನ್ನಿ.
ಪುರೋಹಿತರು ಈ ಕಡೆ ಬನ್ನಿ ಸರ್, ಕಾಣ್ತಿಲ್ಲ ರವಿ ಸರ್.
ಪೂಜಾರಿ ಹಿಂದೆ ಬನ್ನಿ ಒಂಚೂರು.
ಆ ಕಡೆ ಹೋಗ್ಬಿಡಿ ಸ್ವಾಮಿ. ಸಾಟೆ ಅಂದ್ರೆ ಹಾಕ್ತೀನಿ ಅಂತ ಹೇಳಾಯ್ತಲ್ಲ ಬಿಡು, ಆದ್ಮೇಲೆ ತಾನೇ ಗೊತ್ತಾಗೋದು.